Hi, welcome to my kitchen.
Hi friends, ಇದು ಕನ್ನಮಾಡಮ್ಮನ ಹಬ್ಬ. ಇದು ಕೆರೆ ಒಳಗಡೆ ಸಿಂಪಲಾಗಿ ಮಾಡ್ತೀವಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ. ಇದು ಮಡೆ ಆರತಿ ಮಾಡ್ಕೊಂಡಿದ್ದೀನಿ. ಹುರ್ಗಡ್ಲೆ ಅಕ್ಕಿ ಹಸಿಟ್ಟಲ್ಲಿ ಮಾಡ್ಕೊಂಡಿರೋವಂಥ ತಂಬಿಟ್ಟಿದು. ಮಡೆಗೆ ನಾವು ಬೇವಿನ ಸೊಪ್ಪಿಂದ ಅಲಂಕಾರ ಮಾಡ್ತೀವಿ, ಆಮೇಲೆ ಆರತಿಗೆ ಹೂವಿನಿಂದ ಅಲಂಕಾರ ಮಾಡ್ತೀವಿ. ಸೊ ನಮ್ಮ ಮನೆಯಿಂದ ನನ್ನ ಮಗಳು ಆ ಮಡೆ ಆರತಿ ಎರಡು ತೊಗೊಂಡು ಹೋಗ್ತಾ ಇದ್ದಾಳೆ, ಜೊತೆಗೆ ನಾನು ಹೋಗ್ತೀನಿ. ಆಮೇಲೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ ಬಟನ್ನ ಟಚ್ ಮಾಡಿ ಫ್ರೆಂಡ್ಸ್. ಹೇಗಿದೆ ಅಂತ ಕಮೆಂಟಲ್ಲಿ ಹೇಳೋದು ಮರಿಬೇಡಿ. ಇದು ದೇವತೆ, ಇದು ಪೂಜೆ ಮಾಡ್ತಾರಲ್ಲ ಅವ್ರ ಮನೇಲಿ ಇರುತ್ತೆ. ಸೊ ಇನ್ನು ನಾವು ಅಲ್ಲಿಗೆ ಹೋಗಿ ತಲುಪಿಲ್ಲ, ಕೆರೆ ಏರಿ ಮೇಲೆ ಹೋಗಬೇಕು. ಸೊ ನಮ್ಮೂರಲ್ಲಿ ಎಲ್ಲ ಹೆಂಗಸರು ಕೂಡ, ಮಕ್ಕಳು, ಹೆಣ್ಮಕ್ಳು, ಹೆಂಗಸರು ಎಲ್ಲ ಆರತಿ ಮಡೆ ಎತ್ಕೊಂಡು ಬರ್ತಾಯಿದ್ದಾರೆ. ಪೂರ್ತಿ ಜನ ಎತ್ಕೊಬಂದಿಲ್ಲ, ಕೆಲವ್ರು ಮನೆಯಲ್ಲೇ ಪೂಜೆ ಮಾಡ್ತಾರೆ, ಹೋಗೋ ಪರಿಸ್ಥಿತಿಲಿ ಇರಲ್ಲ ಅಂದರೆ ಅವರು ಮನೆಯಲ್ಲೇ ಯಾರು ಪೂಜೆ ಮಾಡ್ಕೊಳ್ತಾರೆ. ಸೊ ನಾವು ಕೆರೆ ಏರಿ ಮೇಲೆ ನಿಂತಿದ್ದೀವಿ. ಸೊ ಪೂಜೆ ಮಾಡೋರು ದೇವತೆನ ತೊಗೊಂಡು ಬರ್ತಾಯಿದ್ದಾರೆ. ಈಗ ಒಂದು 2 ವರ್ಷದಿಂದ ತುಂಬ ನೀರು ತುಂಬಿತ್ತು, ಕೋಡಿ ಬಿದ್ದಿತ್ತು ಫ್ರೆಂಡ್ಸ್. ಈ ಸತಿ ಈಗ 2 ವರ್ಷದಿಂದ ಕೆರೆ ತುಂಬಿಲ್ಲ. ಸೊ ಎಲ್ಲ ಮಡೆ ಆರತಿ ದೇವ್ರ ಮುಂದೆ ಇಟ್ಕೊಂಡಿದ್ದೀವಿ. ಆಮೇಲೆ ತೆಂಗಿನ ಗರಿಯಲ್ಲಿ ನಾವು ಚಪ್ಪರ ಹಾಕಿ ದೇವತೆನ ಅಲ್ಲಿ ಇಟ್ಟು ಪೂಜೆ ಮಾಡೋದು. ಸೊ ಮಟನ್ ಮಾಡೋರು ಮಟನ್ ಮಾಡ್ತಾರೆ, ಚಿಕನ್ ಮಾಡೋರು ಚಿಕನ್ ಮಾಡ್ತಾರೆ ಮನೆಯಲ್ಲಿ. ಅದನ್ನೇನು ತರಲ್ಲ ಇಲ್ಲಿ ದೇವ್ರ ಹತ್ರ. ತುಂಬ ಸಿಂಪಲಾಗಿ ಮಾಡ್ತೀವಿ, ಇದೇನು ಜೋರಾಗಿ ಮಾಡೋದಿಲ್ಲ. ಪೂಜಾರು ಪೂಜೆ ಮಾಡಾದಮೇಲೆ ನಾವು ಮಡೆ ಆರತಿ ತಂದಿರ್ತೀವಲ್ಲ, ಅದನ್ನ ದೇವ್ರ ಹತ್ರ ತೊಗೊಂಡೋಗಿ ದೇವ್ರನ್ನ ಬೆಳಗ್ಬಿಟ್ಟು ದೇವ್ರಿಗೆ ವಾಪಸ್ ಮನೆಗೆ ತೊಗೊಂಡೋಗ್ತೀವಿ. ಸೊ ಸಿಂಪಲಾಗಿರೋ ಹಬ್ಬ ಇಷ್ಟೇ ಫ್ರೆಂಡ್ಸ್. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.